ಹಿಂದೆ ಸಣ್ಣದಾಗಿ ಮೈ ಮೇಲೆ ಹಚ್ಚೆ ಹಾಕಿಸ್ಕೊಳ್ತಿದ್ರು. ಆದ್ರೆ ಇತ್ತೀಚೆಗೆ Tattoo ಟ್ರೆಂಡ್ ಶುರುವಾಗ್ತಿದ್ದಂತೆ ಮೈಯನ್ನೇ ಕ್ಯಾನ್ವಾಸ್ ಮಾಡಿಕೊಂಡು ಮೈ ತುಂಬಾ ಚಿತ್ರ ಹಾಕಿಸ್ಕೊಳ್ತಾರೆ. ಇದೇ Tattoo ಡೇಂಜರ್ ಅನ್ನೋ ರಿಪೋರ್ಟ್ ಹೊರಬಂದಿದೆ. ಇದರ ನಡುವೆ ಮಹಿಳೆಯರ ಅಚ್ಚುಮೆಚ್ಚಿನ ಲಿಪ್ಸ್ಟಿಕ್ ಬಗ್ಗೆಯೂ ವೈದ್ಯರು ಅಲರ್ಟ್ ಸಂದೇಶ ರವಾನಿಸಿದ್ದಾರೆ.
ಕೈ ಮೇಲೂ ಚಿತ್ರ, ಎದೆ ಮೇಲೂ ಚಿತ್ರ, ಬೆನ್ನ ಹಿಂದೆ ಕೂಡ ಅದೇ ಚಿತ್ರ. ಹೀಗೆ ಮೈತುಂಬ ಟ್ಯಾಟೋ ಹಾಕಿಸಿಕೊಂಡು ಖುಷಿ ಪಡ್ತಾರೆ. ಇನ್ನು ಯುವತಿಯರು ಬೆಳಗಾಗ್ತಿದ್ದಂತೆ ಲಿಪ್ಸ್ಟಿಕ್ ಹಚ್ಚಿಕೊಂಡೇ ಹೊಸಲು ದಾಟ್ತಾರೆ. ವಿಷಯ ಅಂದ್ರೆ ಇದೇ ಟ್ಯಾಟೋ ಹಾಗೂ ಲಿಪ್ಸ್ಟಿಕ್ಗಳು ಆರೋಗ್ಯಕ್ಕೆ ಮಾರಕ ಆಗ್ತಿದೆ ಅನ್ನೋ ವರದಿ ಬಂದಿದೆ. ಟ್ಯಾಟೋದಿಂದ H I V, skin cancer ಆತಂಕ. ಕೃತಕ ಬಣ್ಣದ ಹಣ್ಣು, ತರಕಾರಿ, ಆಹಾರ ಪದಾರ್ಥಗಳು ಡೇಂಜರ್ ಅನ್ನೋದರ ನಡುವೆ ಟ್ಯಾಟೋದಿಂದ HIV ಸೋಂಕು ಒಕ್ಕರಿಸುತ್ತೆ ಅನ್ನೋದು ಕೂಡ ಬಯಲಾಗಿದೆ. ಯುವಕ ಯುವತಿಯರು ಮೈಕೈಗೆಲ್ಲ ಟ್ಯಾಟೋ ಹಾಕಿಸಿಕೊಳ್ತಾರೆ. ಆದ್ರೆ ರಸ್ತೆ ಬದಿಯ ಟ್ಯಾಟೋದಿಂದ ಆತಂಕ ಹೆಚ್ಚಾಗಿದೆ. ರಾಜ್ಯಾದ್ಯಂತ ಆಹಾರ ಸುರಕ್ಷತಾ ಇಲಾಖೆ ಟ್ಯಾಟೋ ಬಗ್ಗೆ ಪರೀಕ್ಷೆ ನಡೆಸಿತ್ತು. ಈ ವೇಳೆ ಟ್ಯಾಟೋಗೆ ಹಾಕುವ ಕಲರ್ನಲ್ಲಿ ಮೆಟಲ್ ಇರೋದು ಪತ್ತೆಯಾಗಿದೆ. ಟ್ಯಾಟೋ ಕಲರ್ನಲ್ಲಿ ಇಪ್ಪತ್ತೆರಡು ಮಾದರಿ ಮೆಟಲ್ ಇರೋದು ಪತ್ತೆಯಾಗಿದೆ. ಅಷ್ಟೇ ಅಲ್ಲ, ಟ್ಯಾಟೋದಿಂದ H I V, skin cancer, skin disease ಬರ್ತಿದೆ. ಮಾರಣಾಂತಿಕ ಕೆಮಿಕಲ್ ಬಳಕೆಯಿಂದ ಅಪಾಯ ಎದುರಾಗ್ತಿದೆ. ಹೀಗಾಗಿ ಟ್ಯಾಟೋಗೆ ಹೊಸ ಕಾನೂನು ರಚಿಸಲು ಆರೋಗ್ಯ ಇಲಾಖೆ ಮುಂದಾಗಿದೆ.
Tattoo ಹಾಕಿದಾಗ ರಿಯಾಕ್ಷನ್ ಆಗದವರು ಕೆಲವು ತಿಂಗಳುಗಳಾದಮೇಲೆ, ವರ್ಷ ಆದಮೇಲೆ ಅವ್ರಿಗೆ ಅಲರ್ಜಿ ಆಗೋ ಚಾನ್ಸಸ್ ಇದೆ. ಲೇಟ್ ರಿಯಾಕ್ಷನ್ ಅವರ ಬಾಡಿ ರೋಗ ನಿರೋಧಕ ಶಕ್ತಿ ಯಾವ ರೀತಿ ಅದಕ್ಕೆ ಇದು ಮಾಡುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು. ಯಾವಾಗಾದರೂ ಅವ್ರಿಗೆ ರಿಯಾಕ್ಷನ್ ಆಗ್ಬೋದು. ಸಾಮಾನ್ಯವಾಗಿ ಈ ರೆಡ್ ಕಲರ್ ಟ್ಯಾಟೂ ಇಂದ ತುಂಬ ಅಲರ್ಜಿಕ್ ರಿಯಾಕ್ಷನ್ಸ್ ಜಾಸ್ತಿ ಆಗುತ್ತೆ. ಕ್ಯಾನ್ಸರ್ ಕಾಸಿಂಗ್ ಕಾರ್ಸಿನೋಜನ್ಸ್ ಇರೋದು ಅದು ಕಾಮನ್ಲಿ ಬ್ಲ್ಯಾಕ್ ಕಲರ್ ಟ್ಯಾಟೂಲಿ ಜಾಸ್ತಿ ಕಂಡುಬರುತ್ತೆ.
Lipstick, cosmetic danger danger. ಕೆಲ ಮಹಿಳೆಯರು ಲಿಪ್ಸ್ಟಿಕ್ ಇಲ್ಲದೆ ಮನೆ ಹೊಸಲು ದಾಟೋದಿಲ್ಲ. ಬೀದಿ ಬದಿಯ ಕಡಿಮೆ ರೇಟ್ನ ಲಿಪ್ಸ್ಟಿಕ್, ಕಾಸ್ಮೆಟಿಕ್ಗಳು ಆರೋಗ್ಯಕ್ಕೆ ಮಾರಕ ಅನ್ನೋದು ಬಯಲಾಗಿದೆ.
ಲಿಪ್ಸ್ಟಿಕ್ಕಲ್ಲೂ ಕೂಡ ಹಲವಾರು ರಾಸಾಯನಿಕ ವಸ್ತುಗಳು, ಅದಕ್ಕೆ ಬಣ್ಣ, ಬೇರೆ ಬೇರೆ ಬಣ್ಣ ಬರೋಕ್ಕೆ ಬೇಕಾಗುವಂಥ ಅನೇಕ ರಾಸಾಯನಿಕ ವಸ್ತುಗಳನ್ನು ಬಳಸಿ ಮಾಡಿರ್ತಾರೆ. ಅದನ್ನು ಉಪಯೋಗಿಸುವಾಗ ಕಾಂಟ್ಯಾಕ್ಟ್ ಡರ್ಮಟೈಟಿಸ್ ಅಂತ ಆಗ್ಬೋದು, ಬಣ್ಣನೇ ಬದಲಾವಣೆ ಆಗುತ್ತೆ.
ಇನ್ನು ಕುಡಿಯುವ ನೀರಿನ ಕಳಪೆ ಪ್ಲಾಸ್ಟಿಕ್ ಬಾಟಲ್ ಬಗ್ಗೆಯೂ ಪ್ರಶ್ನೆ ಎದ್ದಿದ್ದು, ಕುಡಿಯುವ ನೀರಿನ ಇನ್ನೂರ ಎಂಬತ್ತೆಂಟು ಬಾಟಲ್ಗಳನ್ನು ಲ್ಯಾಬ್ಗೆ ರವಾನೆ ಮಾಡಲಾಗಿದೆ. ವರದಿ ಬಳಿಕ ಮಿನರಲ್ ವಾಟರ್ನ ಅಸಲಿಯತ್ತು ಕೂಡ ಬಯಲಾಗಲಿದೆ. Vinay Kumar Kashappanavar, T V nine, Bengaluru.